ಅವರು ಏನ್ ಬೇಕಾದರೂ ಕೊಡ್ತಾರೆ ನಾನು ಕೆಲವೊಂದು ವಿಷಯದಲ್ಲಿ ನಾನು ಹೇಳಿದ್ದೇನೆ ನಾನು ರಾಜಕೀಯಕ್ಕೆ ಬರೋಕ್ಕಿಂತ ಮುಂಚೆ ರಾಜಕೀಯಕ್ಕೆ ಎಂಟ್ರಿ ಆಗ ಮುಂಚೆ ನಾ ಡಿ ಎಸ್ ಎಸ್ ಸಂಘಟನೆಯವರು ನನಗೆ ರಾಜಕೀಯಕ್ಕೆ ತಂದಿರೋದು ಸಾಗರ್ ಬಣದವರು ಪಿ ಜಿ ಸಾಗರ್ ಸರ್ ಏನಾದ್ರಲ್ಲ ಅವರು ಬಣದವರು ಮಲ್ಲಿಕಾರ್ಜುನ್ ಅವರು ಬಣದವರು ಚಂದ್ರಶೇಖರ್ ಹಸನಪುರವರು ಅವರು ದಲಿತ ಸಂಘರ್ಷ ಸಮಿತಿಯಿಂದ ನಾವು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದೇವೆ ನಾನು ಎಲ್ಲರೂ ಹೋದಾಗ ನಾನು ಹೇಳ್ತಿರ್ತೇನೆ ನಾವು ಸಂಘ ಪರಿವಾರದಿಂದ ಬಂದಿದ್ವಿ ಅಂತಂದ್ರೆ ನಾವು ದಲಿತ ಸಂಘ ಪರಿವಾರದಿಂದ ಬಂದಿವ್ರಿ ಅಂತ ನಾವು ಹೇಳ್ತಿರ್ತೇವೆ ಓಲಿ ಆತರ ಪ್ರಿಯಾಂಕರ್ಗವ್ರು ಎಲ್ಲಾ ಕಡೆ ಹೇಳ್ತಿರ್ತಾರೆ ನೀವು ಯಾವ್ದಾರ ದಲಿತ ಸಂಘಟನೆ ಪರ ಬಂದಿದ್ರ ಯಾವ ಸಂಘಟನೆಯಲ್ಲಿ ನೀವು ಯಾವ ತರ ಭಾಗವಹಿಸಿದ್ರ ಹೇಳ್ರಿ ನಾವು ಎಲ್ಲ ನಿಂತು ಸ್ಟೇಜ್ ಮೇಲೆ ಹಾಡಾಡಿದ್ವಿ ಕಟ್ಟೆ ಕಟ್ಟುತ್ತೇವ ಕಟ್ಟೆ ಕಟ್ಟುತ್ತೇವ ಅಂತ ಹಾಡನು ಅವ್ರ ಜೊತೆಗೆ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಗೌರವ ಕೊಡುವಂತ ಕೆಲಸನು ನಾವು ಮಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದ ಮೇಲೆ ಕೆಲಸವನ್ನು ಮಾಡ್ತೇವೆ ಇವತ್ತು ಆರ್ ಎಸ್ ಎಸ್ ಎಲ್ಲರನ್ನು ತೊಗೊಂಡೋಗ ಕೆಲಸವನ್ನು ಮಾಡ್ತದೆ ಎಲ್ಲ ಒಳ್ಳೆ ರೀತಿಯಿಂದ ಎಲ್ಲರನ್ನ ಕರ್ಕೊಂಡು ಹೋಗಂತ ಕೆಲಸವನ್ನು ಮಾಡ್ತದೆ ಎಲ್ಲರಿಗೂ ಒಂದು ಒಳ್ಳೆ ವ್ಯಯನ್ನು ಕೊಡ್ತಾರೋಸ್ಕರ ಇವತ್ತು ಸಂಘದ ಅಭಿಮಾನಿಯಾಗಿದ್ದೇವೆ ನೀವು ಓಲಿ ನೀವು ಆರ್ ಎಸ್ ಎಸ್ ವಿರೋಧಿ ಇದೀರಿ ಪ್ರಿಯಾಂಕರ್ಗೆ ಅವರೇ ಇವ ವಿರೋಧಿ ಇರ್ರಿ ಓಲಿ ದಲಿತ ಸಂಘ ಸಮಿತಿ ಪರ ನೀವು ಯಾವತ್ತೊಂದು ಸಭೆಗೆ ಅಟೆಂಡ್ ಆಗಿದ್ರ ಯಾವ್ದಾರ ಒಂದು ಮೀಟಿಂಗ್ ಹೋಗಿದ್ರಾ ಇಲ್ಲ ಸುಮ್ಮನೆ ಹೇಳಿಕೆ ಕೊಡೋದು ಭಾಳ ಈಸಿ ಆದ ಆ ಥರ ಕೊಡಕ್ಕೆ ಹೋಗ್ಬೇಡ್ರಿ ಸಂಘ ಇವತ್ತು ನೀವು ನಾವು ಊಟಕ್ಕಿಂತ ಮುಂಚೆಯಿಂದ ಬಂದಿದೆ ನೂರ ವರ್ಷ ಆಗ್ತದೆ ಖುಷಿ ಪಡೋಂಥ ಕೆಲಸನ ಮಾಡ್ರಿ ಅದನ್ನ ಬಿಟ್ಟು ಈ ಥರ ಹೇಳಿಕೆ ಕೊಡೋದು ಬೇಡ ಅಂತ ನನ್ನ ಒಂದು ಮಾತು